ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು 11ನೇ ಅಧ್ಯಾಯ 27ನೇ ವಚನ ಮತ್ತು 28ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆ ಕಾಲದಲ್ಲಿ ಪ್ರವಾದಿಗಳಾಗಿದ್ದ ಕೆಲವರು ಯೆರೂಸಲೇಮಿನಿಂದ ಅಂತಿಯೋಕ್ಯಕ್ಕೆ ಬಂದರು. ಅವರಲ್ಲಿ ಅಗಬನೆಂಬವನೊಬ್ಬನು ಎದ್ದು ಲೋಕಕ್ಕೆಲ್ಲ ದೊಡ್ಡ ಕ್ಷಾಮ ಬರುವುದು ಎಂದು ಪವಿತ್ರಾತ್ಮ ಪ್ರೇರಣೆಯಿಂದ ಸೂಚಿಸಿದನು. ಈ ವಾಕ್ಯದಲ್ಲಿ ನಾವು ನೋಡುವಾಗ ಅಗಾಬನೆಂಬಂತ ಒಬ್ಬ ಪ್ರವಾದಿ ಇದ್ದಾನೆ. ಆತನು ಯೆರೂಸಲೇಮಿನಿಂದ ಅಂತಿಯೋಕ್ಯ ಒಂದು ಪಟ್ಟಣಕ್ಕೆ ಹೋಗುತ್ತಾ ಇದ್ದಾನೆ. ಆ ಪಟ್ಟಣದಲ್ಲಿ ಹೋದಾಗ ಆತನು ದೊಡ್ಡ ಒಂದು ಕ್ಷಾಮ ಬರುವಂತದಾಗಿದೆ. ಆ ಕ್ಷಾಮ ಯಾವುದೆಂಬುದಾಗಿ ಆತನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಲೋಕಕ್ಕೆಲ್ಲ ಒಂದು ದೊಡ್ಡ ಕ್ಷಾಮ ಬರುವುದು. ಆ ಪ್ರವಾದಿ ಹೇಳುತ್ತಾ ಇದ್ದಾನೆ, ಈ ಲೋಕಕ್ಕೆ ಒಂದು ದೊಡ್ಡ ಕ್ಷಾಮ ಬರುತ್ತದೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ಲೋಕಕ್ಕೆ ಒಂದು ಕಷ್ಟ ಬರುತ್ತದೆ, ಈ ಲೋಕಕ್ಕೆ ಒಂದು ವೇದನೆ ಬರುತ್ತದೆ ಎಂಬುದಾಗಿ ಪ್ರವಾದಿ ಈ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ. ಆತನು ತನ್ನ ಬಾಯಿ ಮಾತಿನಿಂದ ಹೇಳುತ್ತಾ ಇಲ್ಲ, ಆತನು ಯೇಸು ಕ್ರಿಸ್ತನ ಪವಿತ್ರ ಆತ್ಮನ ಮುಖಾಂತರ ಆ ಅಂತಿಯೋಕ್ಯದಲ್ಲಿ ಈ ಲೋಕಕ್ಕೆ ದೊಡ್ಡ ಕ್ಷಾಮ ಬರುತ್ತದೆ ಎಂಬುದಾಗಿ ಪ್ರವಾದಿಯಾದಂಥ ಅಗಾಬನು ಹೇಳುತ್ತಾ ಇದ್ದಾನೆ. ಈ ಲೋಕದಲ್ಲಿ ಯಾವ ಕ್ಷಾಮ ಬರುತ್ತದೆ ಎಂಬುದಾಗಿ ನಾವು ನೋಡುವಾಗ ಯೇಸು ಕ್ರಿಸ್ತನ ವಾಕ್ಯವನ್ನು ತಿಳಿದುಕೊಳ್ಳುವಂತ ಕ್ಷಾಮ ಬರುತ್ತದೆ. ಆ ವಾಕ್ಯವನ್ನು ಯಾರೆಲ್ಲ ತಿಳಿದುಕೊಳ್ಳುತ್ತಾರೋ ಅವರು ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತವರಾಗಿದ್ದಾರೆ. ವಾಕ್ಯ ಯಾರೆಲ್ಲ ತಿಳಿದುಕೊಳ್ಳುವುದಿಲ್ಲವೋ ಅವರು ನರಕದ ಒಂದು ಜೀವಿತಕ್ಕೆ ಸೇರುವಂತವರಾಗಿದ್ದಾರೆ. ಯಾರೆಲ್ಲ ವಾಕ್ಯವನ್ನು, ಯೇಸು ಕ್ರಿಸ್ತನ ವಾಕ್ಯವನ್ನು ಯಾರೆಲ್ಲ ತಿಳಿದುಕೊಂಡಿದ್ದಾರೋ ಅವರು ಪರಲೋಕ ರಾಜ್ಯವನ್ನು ಕಾಣುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಯಾರೆಲ್ಲ ಯೇಸು ಕ್ರಿಸ್ತನ ವಾಕ್ಯವನ್ನು ತಿಳಿದುಕೊಂಡಿಲ್ಲವೋ ಅವರು ನರಕದಲ್ಲಿ ಬೀಳುತ್ತಾರೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅಗಾಬನೆಂಬಂತ ಪ್ರವಾದಿ ಈ ಲೋಕಕ್ಕೆ ದೊಡ್ಡ ಕ್ಷಾಮ ಬರುತ್ತದೆ ಎಂಬುದಾಗಿ ಪವಿತ್ರಾತ್ಮನ ಮುಖಾಂತರ ಎಚ್ಚರಿಕೆ ಮಾತನ್ನು ಕೊಡ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೋಡುವಾಗ ದಿನೇ ದಿನೇ ಯೇಸು ಕ್ರಿಸ್ತನು ಬರುವಂತ ಅನೇಕ ಸೂಚಕ ಕಾರ್ಯಗಳನ್ನು ನಾವು ಈ ಲೋಕದಲ್ಲಿ ನೋಡುತ್ತಾ ಇದ್ದೇವೆ. ಈ ಲೋಕದಲ್ಲಿ ಅನೇಕ ಭಾಗಗಳಲ್ಲಿ ಭೂಕಂಪಗಳಾಗುವುದು, ದಗದಗನೆ ಬೆಂಕಿ ಹತ್ತುವಂಥದ್ದು, ಇವೆಲ್ಲವುಗಳು ನಾವು ಕಣ್ಣಾರೆ ನೋಡುತ್ತಾ ಇದ್ದೇವೆ. ಈ ಲೋಕದಲ್ಲಿ ಈ ಒಂದು ದೊಡ್ಡ ಕ್ಷಾಮ ಬರುತ್ತದೆ. ಯೇಸು ಕ್ರಿಸ್ತನ ವಾಕ್ಯವನ್ನು ಓದಬೇಕೆಂಬುದಾಗಿ ಜನರು ಅಂದುಕೊಳ್ಳುವಾಗ ವಾಕ್ಯ ಓದುವುದಕ್ಕಾಗಿ ಸಿಗುವುದಿಲ್ಲ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಯಾವಾಗೆಲ್ಲ ಸಮಯವಿರುತ್ತದೋ ಆ ಸಮಯವಿದ್ದಾಗೆಲ್ಲ ಯೇಸು ಕ್ರಿಸ್ತನ ವಾಕ್ಯವನ್ನು ಓದಿದವರಾಗಿ ಜ್ಞಾನದಲ್ಲಿ, ನಮ್ಮ ಹೃದಯದಲ್ಲಿ, ನಮ್ಮ ಜ್ಞಾನದಲ್ಲಿ ಆ ವಾಕ್ಯವನ್ನು ಇಟ್ಟುಕೊಳ್ಳುವಂತವರಾಗಬೇಕು. ಈ ಲೋಕಕ್ಕೆ ದೊಡ್ಡ ಕ್ಷಾಮ ಬಂದಾಗ ಆ ವಾಕ್ಯವನ್ನು ನಾವು ನೆನಪು ಮಾಡಿಕೊಂಡು, ಆ ವಾಕ್ಯವನ್ನು ನಾವು ಧ್ಯಾನಿಸಿದಂಥ ವಾಕ್ಯವನ್ನು ನಾವು ಈ ಲೋಕದ ಜನರಿಗೆ ಹೇಳುವಾಗ ಈ ಲೋಕದ ಜನರು ಪವಿತ್ರಾತ್ಮನ ಕಾರ್ಯವನ್ನು ನಂಬುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವಾದರೂ ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟವೆ. ನಾವು ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತೇವೆ. ಪವಿತ್ರಾತ್ಮನ ವರಗಳನ್ನು ನಾವು ಹೊಂದಿಕೊಂಡಿದ್ದೇವೆ. ಪವಿತ್ರಾತ್ಮನನ್ನು ಧರಿಸಿಕೊಂಡು ನಾವು ಜೀವಿಸ್ತಾ ಇದ್ದೇವೆ. ಈ ಲೋಕದ ಜನರು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದಾರೆ? ಆ ಮಕ್ಕಳಿಗೆ ಅಗಾಬನೆಂಬಂತ ಪ್ರವಾದಿ ಈ ಲೋಕಕ್ಕೆ ದೊಡ್ಡ ಕ್ಷಾಮ ಬರುತ್ತದೆಂಬುದಾಗಿ ಹೇಳುತ್ತಾ ಇದ್ದಾನೋ, ಅದೇ ರೀತಿಯಾಗಿ ಈ ಒಂದು ದಿನದಲ್ಲಿ ನಾವು ಈ ಲೋಕದ ಜನರಿಗೆ ಯೇಸು ಕ್ರಿಸ್ತನು ಎರಡನೆಯ ಬರೋಣ ಬರುತ್ತಾನೆ, ಆತನ ಕಡೆಗೆ ನೀವು ತಿರುಗಿಕೊಳ್ಳಿರಿ. ನಿಜವಾದ ದೇವರು ಯೇಸು ಕ್ರಿಸ್ತನು ನಮ್ಮ ರಕ್ಷಕನು, ನಮ್ಮ ಒಡೆಯನು, ಭೂಮಿ ಆಕಾಶಗಳ ಸೃಷ್ಟಿಕರ್ತನು ಎಂಬುದಾಗಿ ಈ ಲೋಕದ ಜನರಿಗೆ ನಾವು ತಿಳಿಸಿ ಹೇಳುತ್ತಾ ಇದ್ದೇವಾ? ಅಗಾಬನೆಂಬಂತ ವ್ಯಕ್ತಿ ಯೆರೂಸಲೇಮಿನಲ್ಲಿದ್ದನು. ಆತನು ಯೆರೂಸಲೇಮಿನಿಂದ ಅಂತಿಯೋಕ್ಯಕ್ಕೆ ಪ್ರಯಾಣವಾಗಿ ಹೋಗಿ ಪವಿತ್ರಾತ್ಮನು ನುಡಿದಂತ ಮಾತು ಆತನು ಹೇಳುತ್ತಾ ಇದ್ದಾನೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ನಮ್ಮೊಟ್ಟಿಗೆ ಮಾತನಾಡುವಂತ ಮಾತುಗಳು ನಾವು ಈ ಲೋಕದ ಜನರಿಗೆ ತಿಳಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.